ಪ್ರಿಯ ವೀಕ್ಷಕರೇ ನಮಸ್ಕಾರ. Kaalayaana ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಆತ್ಮೀಯ ಸ್ವಾಗತ. ಈಗಾಗಲೇ Kaalayaana ಯೂಟ್ಯೂಬ್ ಚಾನಲ್ನಲ್ಲಿ ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಹಲವಾರು ವಿಡಿಯೋಗಳನ್ನು ನೀವು ನೋಡಿದ್ದೀರಿ. ಮಕ್ಕಳ ಹಕ್ಕುಗಳ ಬಗ್ಗೆ, ಮಕ್ಕಳ ಕಲ್ಯಾಣ ಸಮಿತಿಯ ಬಗ್ಗೆ, juvenile justice board ಅಥವಾ ಬಾಲ ನ್ಯಾಯ ಮಂಡಳಿ ಬಗ್ಗೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂದ್ರೆ ಏನು, ಅದರ ಕೆಲಸಗಳೇನು ಅನ್ನೋದ್ರ ಬಗ್ಗೆ, ಶಾಲೆಯಲ್ಲಿ ಪೋಕ್ಸೋ ಕಾಯ್ದೆಯ ಅನುಷ್ಠಾನ ಹೇಗೆ ಅನ್ನೋದ್ರ ಬಗ್ಗೆ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರನ್ನ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಹೇಗೆ ಅನುಷ್ಠಾನ ಮಾಡಬೇಕು ಅನ್ನೋದ್ರ ಬಗ್ಗೆ, ಹೀಗೆ ಹಲವಾರು ವಿಡಿಯೋಗಳನ್ನ ಈ ಚಾನಲಲ್ಲಿ ನಾವು ವಿಡಿಯೋ ಮಾಡಿದ್ವಿ. ತಾವು ಕೂಡ ವೀಕ್ಷಣೆ ಮಾಡಿದಿರಿ. ನಿಮ್ಮೆಲ್ಲರಿಗೆ ಧನ್ಯವಾದಗಳು. ಅದೇ ರೀತಿ ಇವತ್ತು ನಮ್ಮ ಇನ್ನೊಂದು ಮಕ್ಕಳ ಕ್ಷೇತ್ರದಲ್ಲಿ ಕೆಲಸ ಮಾಡಬಹುದಾದಂಥ ಬಹಳ ಮುಖ್ಯವಾದಂಥ ಒಂದು ಸಮಿತಿಯ ಕೆಲಸ ಕಾರ್ಯಗಳ ಬಗ್ಗೆ ನಾನು ಇವತ್ತು ಪರಿಚಯ ಮಾಡಿಕೊಡ್ತೇನೆ. ನೀವಿನ್ನೂ ಕೂಡ Kaalayaana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಸಮಯ ಹೆಚ್ಚು ತಗೊಳ್ಳಲ್ಲ, ವಿಡಿಯೋಗೆ ನೇರವಾಗಿ ಹೋಗೋಣ. ನಿಮ್ಮೆಲ್ಲರಿಗೆ ಈ ಹಿಂದಿನ ವಿಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದಾಗೆ ಈ ದೇಶದಲ್ಲಿ ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ಹಲವಾರು ಕಾಯ್ದೆಗಳು ಬಂದಿದೆ. ಅದರಲ್ಲಿ ಬಹಳ ಮುಖ್ಯವಾದಂಥ ಕಾಯ್ದೆ ಮಕ್ಕಳ ನ್ಯಾಯ, ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ ಎರಡ್ ಸಾವಿರದ ಹದಿನೈದು ಬಹಳ ಇಂಪಾರ್ಟೆಂಟ್ ಒಂದು ಕಾಯ್ದೆ. ಇದನ್ನು ನಾವು ಬಹಳ ಸರಳವಾಗಿ juvenile justice act ಅಂತ ಕರಿತೀವಿ. ಈ ಆಕ್ಟ್ ಅಲ್ಲಿ ಸೆಕ್ಷನ್ ಫಿಫ್ಟಿ ಫೋರ್ ಐವತ್ನಾಲ್ಕರ ಒಂದು ಸೆಕ್ಷನ್ ಅಲ್ಲಿ ಏನ್ ಹೇಳುತ್ತೆ, ನಮ್ಮ ಮಕ್ಕಳನ್ನ ಆಯಾ ಜಿಲ್ಲೆಗಳಲ್ಲಿ ಮಕ್ಕಳ ಈ ಕೇರ್ ಮತ್ತೆ ಪ್ರೊಟೆಕ್ಷನ್ ಇರುವಂತ ಮಕ್ಕಳನ್ನ ಆ ಸಲಹುಲಿಕ್ಕಾಗಿ ಹಲವಾರು ಮಕ್ಕಳ ಪಾಲನಾ ಸಂಸ್ಥೆಗಳಿದಾವೆ. ಈ ಮಕ್ಕಳ ಪಾಲನಾ ಸಂಸ್ಥೆಗಳಲ್ಲಿ ಮಕ್ಕಳಿಗೆ ಏನೆಲ್ಲ ಸೌಲಭ್ಯಗಳು ಸಿಗಬೇಕು, ಅದು ಸರಿಯಾಗಿ ಸಿಗ್ತಾ ಇದೆಯಾ, ಮತ್ತು ಕಾಯ್ದೆ ಅನುಸಾರ ಮೂಲಭೂತ ಸೌಕರ್ಯಗಳು ಹೇಗಿದೆ, ಮತ್ತು ಮಕ್ಕಳ ರಕ್ಷಣೆಗೆ ಯಾವೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದಾರೆ ಅನ್ನುವ ಹಲವಾರು ಸಂಗತಿಗಳನ್ನ ಮೇಲುಸ್ತುವಾರಿ ಮಾಡುವಂತವ್ರು ಯಾರಾದ್ರೂ ಇರ್ಬೇಕಲ್ಲ. ಹಾಗಾಗಿ ಸೆಕ್ಷನ್ ಫಿಫ್ಟಿ ಫೋರ್ ಅಲ್ಲಿ ಏನ್ ಹೇಳುತ್ತೆ, ರಾಜ್ಯ ಸರ್ಕಾರ ಕಡ್ಡಾಯವಾಗಿ ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ತನಿಖಾ ಸಮಿತಿ, ರಾಜ್ಯ ಮಟ್ಟದಲ್ಲಿ ರಾಜ್ಯ ತನಿಖಾ ಸಮಿತಿಯನ್ನ ರಚನೆ ಮಾಡಬೇಕು ಅಂತ ಆ ಸೆಕ್ಷನ್ ಹೇಳುತ್ತೆ. ಅದರ ಅನುಸಾರ ಪ್ರತಿಯೊಂದು ಜಿಲ್ಲೆಯಲ್ಲೂ ಜಿಲ್ಲಾ ತನಿಖಾ ಸಮಿತಿ, District inspection committees ರಚನೆ ಆಗಿದೆ. ಆ ಸಮಿತಿಯ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡ್ತೇನೆ. ಹಾಗಿದ್ದರೆ ಈ ಕಮಿಟಿಯಲ್ಲಿ ಯಾರ್ಯಾರು ಇರ್ತಾರೆ ಅಂತ ನೋಡೋದಾದ್ರೆ, ಈ ಕಮಿಟಿಯ ಅಧ್ಯಕ್ಷರಾಗಿ ಅಪರ ಜಿಲ್ಲಾಧಿಕಾರಿಗಳು, ಅಂದ್ರೆ ನಿಮ್ಮ ಜಿಲ್ಲೆಯ ಎ ಡಿ ಸಿ ಅವರು ಇದರ ಅಧ್ಯಕ್ಷರಾಗಿರ್ತಾರೆ. ಹಾಗೇನಲ್ಲಿ ಪ್ರತಿಯೊಂದು ಜಿಲ್ಲೆನಲ್ಲಿ ಈಗಾಗಲೇ ನಾವು ಮಾತಾಡಿದಾಗೆ juvenile justice board ಮತ್ತು ಸಿ ಡಬ್ಲ್ಯೂ ಸಿ ಇರುತ್ತೆ. ಅದರಿಂದ ಒಬ್ಬರು ಸದಸ್ಯರನ್ನ ಈ ಕಮಿಟಿಗೆ ಸದಸ್ಯರನ್ನಾಗಿ ತಗೋಬೇಕಾಗತ್ತೆ. ಮತ್ತೆ ಡಿ ಎಚ್ ಅವರು ಯಾವ್ದಾದ್ರು ಒಬ್ಬ ವೈದ್ಯಾಧಿಕಾರಿಯನ್ನ ಜಿಲ್ಲೆನಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡುವಂತ ಒಬ್ಬ ವೈದ್ಯಾಧಿಕಾರಿಯನ್ನ ನಾಮಿನೇಟ್ ಮಾಡಬೇಕು. ಇದ್ರಲ್ಲಿ ಅವರು ಒಬ್ರು ಮೆಂಬರ್ ಇರ್ತಾರೆ.
ಮತ್ತೆ ಈ ಜಿಲ್ಲೆನಲ್ಲಿ ಮಕ್ಕಳ ಕ್ಷೇತ್ರದಲ್ಲಿ ತುಂಬಾ ವರ್ಷಗಳಿಂದ ಕೆಲಸ ಮಾಡಿರುವಂತ ಎನ್ ಜಿ ಒ ಅಥವಾ ಸಿವಿಲ್ ಸೊಸೈಟಿಯಿಂದ ಯಾರಾದ್ರೂ ಒಬ್ಬರನ್ನ ಇದರಲ್ಲಿ ಮೆಂಬರ್ನ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮಾನಸಿಕ ಆರೋಗ್ಯ ಕ್ಷೇತ್ರದಲ್ಲಿ ಬಹಳ ನುರಿತ ತಜ್ಞರು ಆ, ಅಂತ ಒಬ್ಬ ತಜ್ಞ ಮಾನಸಿಕ ವೈದ್ಯರನ್ನ ಕೂಡ ಏನ್ ಮಾಡ್ಬೇಕಾಗತ್ತೆ, ಇದರಲ್ಲಿ ಒಬ್ಬ ಮೆಂಬರ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ನಮ್ಮ ಆ, ಈ ಜಿಲ್ಲೆನಲ್ಲಿ ಒಬ್ರು ಮಕ್ಕಳ ಬಗ್ಗೆ ಆಸಕ್ತಿ ಇರುವ, ಸಾಕಷ್ಟು ಸಮಾಜದಲ್ಲಿ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿರೋ ಒಬ್ಬ ಗಣ್ಯ ವ್ಯಕ್ತಿಯನ್ನ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಏನ್ ಮಾಡ್ಬೋದು, ಇದಕ್ಕೆ ನಾಮನಿರ್ದೇಶನ ಕೂಡ ಮಾಡ್ಬೋದು. ಈ ಇಷ್ಟು ಜನ ಈ ಕಮಿಟಿಲಿ ಇರುವಂತದ್ದಕ್ಕೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಈಗಾಗಲೇ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇದೆಯಲ್ಲ, ಆ ಘಟಕದಲ್ಲಿ ಒಬ್ರು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಅಂತ ಇರ್ತಾರೆ, District childprotection officer ಅಂತ. ಅವರು ಈ ಕಮಿಟಿಯ ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಅವರು ಹೋಲ್ ಈ ಕಮಿಟಿಯನ್ನ ಸಭೆ ನಡೆಸುವಂಥದ್ದು ಮತ್ತು ಇದರ ಕೋಆರ್ಡಿನೇಷನ್ ಮಾಡುವಂತ ಜವಾಬ್ದಾರಿ ಅವ್ರದ್ದಿರುತ್ತೆ. ಈ ಸಮಿತಿ ಆ ಮೂರು ತಿಂಗಳ ಒಳಗಾಗಿ ಆ ಆ ಒಂದು ಜಿಲ್ಲಾ ವ್ಯಾಪ್ತಿಯಲ್ಲಿ ಇರಬಹುದಾದಂತಹ ಬಾಲಕರ ಬಾಲಮಂದಿರ ಇರ್ಬೋದು, ಬಾಲಕಿಯರ ಬಾಲಮಂದಿರ ಇರ್ಬೋದು, ಅಥವಾ ಖಾಸಗಿ ಸಂಸ್ಥೆ ಎನ್ ಜಿ ಒಸ್ ನಡೆಸ್ತಾ ಇರುವಂತ ಮಕ್ಕಳ ಪಾಲನಾ ಕೇಂದ್ರಗಳಿರ್ಬೋದು, ಇಲ್ಲೆಲ್ಲ ಯಾರೆಲ್ಲ ಬಂದು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ juvenilejustice act ಅಡಿಯಲ್ಲಿ ಅಂತಹ ಎಲ್ಲ ಕೇಂದ್ರಗಳನ್ನ ಭೇಟಿ ಮಾಡಿ, ಮಕ್ಕಳ ಪಾಲನಾ ಕೇಂದ್ರಗಳನ್ನ ಭೇಟಿ ಮಾಡಿ ಅಲ್ಲಿ ಏನಾಗ್ತಾ ಇದೆ, ಮಕ್ಕಳ ಜೊತೆ ಸಂದರ್ಶನ ಮಾಡುವಂಥದ್ದು, ಇನ್ಸ್ಟಿಟ್ಯೂಷನ್ ಭೇಟಿ ಮಾಡುವಂಥದ್ದು, ಅಲ್ಲಿನ ಮಕ್ಕಳಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳು, ರಕ್ಷಣೆಗೆ ಸಂಬಂಧಪಟ್ಟಿದ್ದು, ಅವರ ಅಧ್ಯಯನ, ಕೌಶಲ್ಯಾಭಿವೃದ್ಧಿ, ಹೀಗೆ ಅಲ್ಲಿ ನಡೀತಾ ಇರುವಂತ ಎಲ್ಲ ರೀತಿಯಾದಂಥ ಚಟುವಟಿಕೆಗಳು ಏನ್ ನಡೀತಿದೆ ಅಂತ ಹೋಗಿ ಪರಿಶೀಲನೆ ಮಾಡಿ ಆ ಪರಿಶೀಲನಾ ವರದಿಯನ್ನ ಅವ್ರು ಏನ್ ಮಾಡ್ಬೇಕಾಗತ್ತೆ, ಜ ನಮ್ಮ J J rules form forty six ನಲವತ್ತಾರರ ನಮೂನೆಯಲ್ಲಿ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ ಮೂರು ತಿಂಗಳಿಗೊಮ್ಮೆ ಅವರು ಏನ್ ಮಾಡ್ತಾರೆ, ವರದಿಯನ್ನ ಸಲ್ಲಿಸ್ಬೇಕಾಗತ್ತೆ. ಈ ವರದಿ ಬಂದ ಮೇಲೆ ಆ ವರದಿಯನ್ನ ಆಧರಿಸಿ ಜಿಲ್ಲಾಧಿಕಾರಿಗಳು ಜಿಲ್ಲಾ ತನಿಖಾ ಸಮಿತಿ ಏನು ಶಿಫಾರಸು ಕೊಟ್ಟಿದೆ, ಅಬ್ಸರ್ವೇಷನ್ ಮಾಡಿದೆ, ಆ ಸಂಬಂಧಪಟ್ಟಂತ ಸೂಕ್ತ ಕ್ರಮಗಳನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡ್ತಾರೆ. ಇದನ್ನು ಕೋಆರ್ಡಿನೇಷನ್ ಮಾಡೋ ಕೆಲಸವನ್ನ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಮಾಡ್ಬೇಕಾಗತ್ತೆ. ಮತ್ತು ಪ್ರತಿ ಮೂರು ತಿಂಗಳಿಗೊಮ್ಮೆ ಆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಅಪ ಎಸ್ಪೆಷಲಿ ಈಗ ಅಪರ ಜಿಲ್ಲಾಧಿಕಾರಿ ಅಂತ ಯಾರಿದ್ದಾರೆ ಅವರು ಒಂದು ಪ್ರತಿ ಮೂರು ತಿಂಗಳಿಗೊಮ್ಮೆ ಈ ಸಮಿತಿಯ ಸಭೆ ಕರೆದು ಮೂರು ತಿಂಗಳಲ್ಲಿ ಏನೇನ್ ವಿಸಿಟ್ ಹೋಯ್ದ್ರು, ಅದ್ರ ಬಂದ ಅಂಶಗಳೇನು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಪ್ರಗತಿ ಪರಿಶೀಲನೆಯನ್ನು ಮಾಡೋ ಕೂಡ ಕೆಲಸ ಇರುತ್ತೆ. ಈ ಕಮಿಟಿ ಮೂರು ವರ್ಷಗಳ ಕಾಲಾವಧಿಗೆ ನೇಮಕ ಮಾಡಲಾಗುತ್ತೆ. ಮೂರು ವರ್ಷ ಒಂದ್ಸಾರಿ ಅದು ನೇಮಕ ಆದ್ರೆ ಆ ಏನ್ ಮಾಡೋವಂಥದ್ದು ಅದಕ್ಕೆ ಅಧಿಕಾರಾವಧಿ ಇರುತ್ತೆ. ಮತ್ತೆ ಆ, ಜಿಲ್ಲಾಧಿಕಾರಿಗಳು ಈ ಜಿಲ್ಲಾ ತನಿಖಾ ಸಮಿತಿ ಏನಿರುತ್ತೆ, ಈ ಜಿಲ್ಲಾ ತನಿಖಾ ಸಮಿತಿ ಕೊಟ್ಟಂತಹ ಶಿಫಾರಸುಗಳನ್ನ ಆ ಏನ್ ಕ್ರಮ ತಗೊಂಡಿದ್ದಾರೆ ಮತ್ತು ಈ ಮಕ್ಕಳ ಪಾಲನಾ ಕೇಂದ್ರಗಳಲ್ಲಿ ಸಿಗ್ಬೇಕಾದಂತ ಸೌಲಭ್ಯಗಳು ಸರಿಯಾಗಿ ಸಿಗ್ತಾ ಇದೆಯಾ ಇಲ್ವಾ, ಆಗಿದ್ರೆ ಆ ಅಂತಹ ಸಂಸ್ಥೆಗಳಿಗೆ ಮೂಲಭೂತ ಸೌಕರ್ಯಗಳು ಸರ್ಕಾರದಾದ್ರೆ ಅವರು ಕೊಡುವಂಥದ್ದು, ಖಾಸಗಿ ಎನ್ ಜಿ ಒಗಳಾಗ್ತಾ ಇದ್ರೆ ಅವ್ರಿಗೆ ಸೂಚನೆ ಕೊಡುವಂಥದ್ದು, ಅವ್ರಿಗೆ ತರಬೇತಿಗಳನ್ನ ಆಯೋಜಿಸುವಂಥದ್ದು, ಮತ್ತು ಪ್ರಾಪರ್ ಆಗಿ ಅಲ್ಲಿ ಒಂದು ನಮ್ಮ juvenilejustice act ಮತ್ತೆ ರೂಲ್ಸು ಕರೆಕ್ಟ್ ಆಗಿ ಅಲ್ಲಿ ಅನುಷ್ಠಾನ ಆಗ್ತಾ ಇರೋದನ್ನ ಖಚಿತಪಡಿಸಿಕೊಳ್ಳುವಂತ ಒಂದು ಕೆಲಸವನ್ನ ಈ ಕಮಿಟಿನೂ ಮಾಡಬೇಕು. ಮತ್ತು ಅದರ ಶಿಫಾರಸನ್ನ ಜಿಲ್ಲಾಧಿಕಾರಿಗಳು ಕೊಟ್ಟಾಗ ಅವರು ಕೂಡ ಅದನ್ನು ಖಚಿತಪಡಿಸಿಕೊಂಡು ಅಗತ್ಯ ಸೌಲಭ್ಯಗಳನ್ನು ಒದಗಿಸುವಂತ ಕೆಲಸವನ್ನ ಮಾನ್ಯ ಜಿಲ್ಲಾಧಿಕಾರಿಯವರು ಮಾಡಬೇಕಾಗತ್ತೆ. ಮತ್ತು ಪ್ರತಿ ವರ್ಷಕ್ಕೊಮ್ಮೆ ಜಿಲ್ಲಾ ತನಿಖಾ ಸಮಿತಿ ಕೊಟ್ಟಂತಹ ವರದಿಗೆ ನಾವೇನು ಕ್ರಮ ಕೈಗೊಂಡಿದ್ದೀವಿ ಅನ್ನುವಂಥ ಒಂದು ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಕೊಡಬೇಕಾಗತ್ತೆ. ಇದಿಷ್ಟು ಈ ಸಮಿತಿಯ ರಚನೆ ಹಾಗೂ ಈ ಸಮಿತಿ ಮಾಡಬೇಕಾದಂತ ಕೆಲಸಗಳ ಒಂದು ಸಂಕ್ಷಿಪ್ತ ಪರಿಚಯ. ಆತ್ಮೀಯರೇ, ಪ್ರತಿಯೊಂದು ಜಿಲ್ಲೆನಲ್ಲಿ ಹತ್ತಾರು ಸಂಘ ಸಂಸ್ಥೆಗಳು, ಬಾಲಮಂದಿರಗಳು ಏನ್ ಮಾಡ್ತಾ ಇದ್ದಾವೆ, ಮಕ್ಕಳ ಪಾಲನಾ ಕೇಂದ್ರಗಳು ಈ ತರದ್ದು ಹಲವಾರು ನಡೀತಾ ಇದೆ. ಇಲ್ಲೆಲ್ಲ ಕೂಡ ಮಕ್ಕಳಿಗೆ ಒಂದು ಸೇಫ್ ಆದಂತಹ ವಾತಾವರಣವನ್ನು ಸೃಷ್ಟಿ ಮಾಡುವಂಥದ್ದು ಬಹುದೊಡ್ಡ ಆಶಯ ನಮ್ಮ juvenilejustice ಆಕ್ಟ್ನದ್ದು. ಹಾಗಾಗಿ ಅಂತ ಒಂದು ಆಶಯವನ್ನ ಖಾತ್ರಿಪಡಿಸ್ಕೊಳ್ಳೋದು, ಅದು ಸರಿಯಾಗಿ ಅದು ತಳಮಟ್ಟದಲ್ಲಿ ಅನುಷ್ಠಾನ ಆಗ್ತಾ ಇದೆಯಾ ಅನ್ನುವ ಒಂದು ಖಾತ್ರಿಪಡಿಸಿಕೊಳ್ಳುವಂಥ ಕೆಲಸ ಅಥವಾ ಒಂದು ಮಹತ್ತರ ಜವಾಬ್ದಾರಿ District inspection committees ಮೇಲಿರುತ್ತೆ. ಹಾಗಾಗಿ ನಿಮ್ಮ ಜಿಲ್ಲೆನಲ್ಲಿ ಈ ಥರದ ಕಮಿಟಿ ಹೇಗೆ ಕೆಲಸ ಮಾಡ್ತಾ ಇದೆ, ಎಷ್ಟು ಮಕ್ಕಳ ಪಾಲನಾ ಕೇಂದ್ರಗಳಿದಾವೆ ಅನ್ನೋದನ್ನ ನೀವು ಕೂಡ ಏನ್ ಮಾಡ್ಬೋದು, ಮಾಹಿತಿಯನ್ನು ಪಡ್ಕೋಬಹುದು ನಿಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಮೂಲಕ. ಈ ವಿಷಯ ನಿಮ್ಗೆ ಆ ಇಷ್ಟ ಆಗಿದ್ರೆ ಮತ್ತು ಈ ವಿಷಯ ಬಹಳ ಮುಖ್ಯ ಅಂತ ಅನ್ಸಿದ್ರೆ ಸಾಮಾಜಿಕ ಬದ್ಧತೆಯ ದೃಷ್ಟಿಯಿಂದ ಇದನ್ನ ಶೇರ್ ಮಾಡಿ ಮತ್ತು ಈ ದೇಶದಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ನಮ್ಮ ಆಕ್ಟ್ಗಳು ಹೇಳ್ತಾ ಇರುವ ಈ ಎಲ್ಲ ಸಾಂಸ್ಥಿಕ ರಚನೆಗಳು ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡುವಂತೆ ನಾವೆಲ್ಲರೂ ನೋಡ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.